ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಮೊನ್ನೆ ತಾನೇ ನಾನು ಅಕ್ಷಯ ತೃತೀಯದ ದಿನ ಅಕ್ಷಯ ಪಾತ್ರೆನ ಯಾವ ರೀತಿ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಅದರೊಳಗಡೆ ಎಲ್ಲ ಏನೇನೆಲ್ಲ ಹಾಕಿಬಿಟ್ಟು ಪೂಜೆ ಮಾಡ್ಕೊಬೇಕು ಅನ್ನುವಂತಹ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಅದಕ್ಕೆ ಕಮೆಂಟ್ಸ್ ಸಹ ಮಾಡಿದ್ದೀರಾ. ಕೆಲವರು ಇವತ್ತಿನವರೆಗೂ ಅಂದರೆ ಇವತ್ತು ಗುರುವಾರ, ಇವತ್ತು ಸಹ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಈ ಒಂದು ವಿಡಿಯೋ ಅವಶ್ಯಕತೆ ಇದೆ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಒಂದು ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತಾ ಇರುವಂಥದ್ದು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಹಳೆ ವಿಡಿಯೋನಲ್ಲೇ ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ ರೀತಿ ಮಾಡಬೇಕು, ಹಾಗೆಯೇ ಪೂಜೆಗೆ ಬಳಸಿರುವಂತಹ ಉಪ್ಪನ್ನು ಏನು ಮಾಡಬೇಕು ಅಂದ್ಬಿಟ್ಟು ಎಕ್ಸಾಂಪಲ್ ಸಮೇತ ನಾನು ಯಾವ ರೀತಿ ಮಾಡಬೇಕು, ಆ ಉಪ್ಪು ಕರ್ಗದ ಮೇಲೆ ಗಿಡದ ಬುಡಕ್ಕೆ ಹಾಕೋದು ಪ್ರತಿಯೊಂದನ್ನು ತೋರಿಸಿದ್ದೀನಿ. ಕೆಲವರು ಏನು ಮಾಡ್ತೀರಾ ಗೊತ್ತಾ, ವೀಡಿಯೋನ ಪೂರ್ತಿ ನೋಡಲ್ಲ, ಜಸ್ಟ್ ಒಂದು ಸ್ವಲ್ಪ ನೋಡಿಬಿಟ್ಟು ಆಮೇಲೆ ಮತ್ತೆ ಮತ್ತೆ ನಾನು ಆನ್ಸರ್ ಮಾಡಿರ್ತೀನಿ, ಅದೇ ಕ್ವಶನ್ನ ಕೇಳ್ತಾ ಇರ್ತೀರಾ. ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲದಕ್ಕೂ ರಿಪ್ಲೈ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಎನಿವೇಸ್ ನಾನು ರಿಪ್ಲೈ ಮಾಡಿದ್ದೀನಿ. ಸೊ ಇನ್ನೂ ಒಂದಷ್ಟು ಕೆಲವು ನಾನು ಆನ್ಸರ್ ಮಾಡದೇ ಇರುವಂಥದ್ದು, ನನಗೆ ಬರದೇ ಇರುವಂತಹ ಕ್ವಶನ್ಸ್, ನನ್ನ ಮೈಂಡಿಗೆ ಯಾವ್ಯಾವ ಕ್ವಶನ್ಸ್ ಬರಲ್ಲ ನೋಡಿ, ಅದನ್ನೆಲ್ಲ ಕೇಳಿದ್ದೀರಾ. ಓಕೆ, ಅದಕ್ಕೂ ಸಹ ಇದೇ ಒಂದು ವಿಡಿಯೋನಲ್ಲಿ ಆನ್ಸರ್ನ ಮಾಡ್ತೀನಿ. ಮೊದಲಿಗೆ ಒಬ್ಬರು ಕಮೆಂಟ್ ಮಾಡಿದರು, ಪೂಜೆಯ ನಂತರ ಉಪ್ಪನ್ನ ಏನು ಮಾಡಬೇಕು ಅಂತ ಅಂದ್ಬಿಟ್ಟು. ನೀವು ಏನು ಮಾಡಿ ಗೊತ್ತಾ, ಪೂಜೆ ಎಲ್ಲ ಆದಮೇಲೆ ನೀವು ಉಪ್ಪನ್ನ ತೆಗಿತೀರಾ ಅಲ್ವಾ, ತೆಗೆದ ಮೇಲೆ ನೀವು ಒಂದು ಪಾತ್ರೆಗೆ ಆ ಉಪ್ಪನ್ನು ಹಾಕ್ಕೊಳ್ಳಿ, ಅದಕ್ಕೆ ನೀರನ್ನು ಹಾಕಿ ಆ ಉಪ್ಪು ಚೆನ್ನಾಗಿ ಕರ್ಗದ ಮೇಲೆ ತೊಗೊಂಡೋಗ್ಬಿಟ್ಟು ನೀವು ಯಾವುದಾದ್ರೂ ಗಿಡದ ಬುಡಕ್ಕೆ ಹಾಕಿ. ಅದಕ್ಕೆ ಬೇಕಾದರೆ ಎಕ್ಸ್ಟ್ರಾ ನೀರನ್ನು ಸಹ ಹಾಕ್ಬೋದು, ಇಲ್ಲ ಅಂತಂದರೆ ಅದೇ ನೀರನ್ನು ಸಹ ಸ್ವಲ್ಪ ಸ್ವಲ್ಪ ಹಾಕಿ. ಗಿಡ ಹಾಳಾಗೋ ಚಾನ್ಸಸ್ ಇರುತ್ತೆ ಉಪ್ಪು ನೀರು ಹಾಕೋದ್ರಿಂದ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಎಲ್ಲ ಗಿಡದ ಬುಡಕ್ಕೂ ಅದನ್ನು ಖಾಲಿ ಮಾಡಿಬಿಡಿ. ಅಂದರೆ ಯಾರೂ ತುಳಿದೇ ಇರುವಂತಹ ಜಾಗಕ್ಕೆ ಆ ನೀರನ್ನು ಹಾಕಬೇಕು ಅನ್ನೋದು ಕಾನ್ಸೆಪ್ಟು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಇವಾಗ ಉಪ್ಪನ್ನ ಏನು ಮಾಡಬೇಕು ಅನ್ನೋ ಕ್ವಶನ್ಗೆ ಕ್ಲಾರಿಟಿ ಸಿಗ್ತಾ? ನೆಕ್ಸ್ಟು ಅದು ಅಲ್ಲದೆ ನಿಮಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ಬೇಕಾದರೆ ಮತ್ತೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ, ಓಕೆನಾ? ನೆಕ್ಸ್ಟು, ಒಂದು ದಿನಕ್ಕೆ ಅಕ್ಷಯ ಪಾತ್ರೆನ ತೆಗಿಬಹುದಾ ಅಂತ ಕೇಳಿದ್ದೀರಾ ಒಬ್ಬರು. ಸೊ ನೀವು ನಿಮ್ಮಿಷ್ಟ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಪೂಜೆನ ಮಾಡ್ಕೋಬಹುದು. ನೀವು ಬುಧವಾರ ಮಾಡಿ, ಬುಧವಾರ ಪ್ರತಿಷ್ಠಾಪನೆ ಮಾಡಿ ಅಕ್ಷಯ ಪಾತ್ರೆನ ನೆಕ್ಸ್ಟು ಇವತ್ತು ಅಂದರೆ ಗುರುವಾರನೂ ಸಹ ನೀವು ತೆಗಿಬಹುದು. ಇಲ್ಲ ನಾವು ವರ್ಷ ಪೂರ್ತಿ ಇಟ್ಟು ಪೂಜೆ ಮಾಡ್ತೀವಿ ಅಂತ ಅನ್ನೋದಾದರೆ ನೀವು ವರ್ಷ ಪೂರ್ತಿ ಇಟ್ಟು ಸಹ ಪೂಜೆ ಮಾಡ್ಬೋದು, ಅದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಸೊ ಅದರಿಂದ ಏನೂ ನಮಗೆ ತೊಂದರೆ ಆಗೋದಿಲ್ಲ. ಒಂದು ದಿನ ಮಾತ್ರ ಪ್ರತಿಷ್ಠಾಪನೆ ಮಾಡಿ ದೇವ್ರ ಮನೆಯಲ್ಲಿ ಒಂದು ಸೈಡ್ ಇಟ್ಬಿಟ್ರೆ, ಸೊ ನೀವು ಯಾವಾಗೆಲ್ಲ ನಿಮ್ಮ ಮನೆ ವಾರಗಳು ಯಾವಾಗೆಲ್ಲ ಮಾಡ್ಕೊತೀರೋ ಆವಾಗ ಜಸ್ಟ್ ಹಾಗೆ ಅದೇ ಗಂಧದ ಕಡ್ಡಿನಲ್ಲಿ ಸ್ವಲ್ಪ ಪೂಜೆ ಮಾಡ್ಕೊಂಬಿಟ್ರೆ, ಅದಕ್ಕೂ ಸಹ ಧೂಪ ಗಂಧದ ಕಡ್ಡಿ ತೋರಿಸಿದ್ರೆ ಅಷ್ಟೇ ಸಾಕು. ನೀವು ನಿಮ್ಮ ಅನುಕೂಲ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವು ಗುರುವಾರನೇ ತೆಗಿಬೋದು, ನೋ ಪ್ರಾಬ್ಲಮ್. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು, ಬೀರು ಅಥವಾ ಕಬೋರ್ಡ್ನಲ್ಲಿ ಇಡಬಹುದಾ? ಅಂದರೆ ಕ್ಯಾಶ್ ಅಥವಾ ಗೋಲ್ಡ್ ಇಡ್ತೀವಿ ನೋಡಿ, ನಾವು ಎಲ್ಲಿ ಇಡ್ತೀವಿ ಆ ಜಾಗದಲ್ಲಿ ಈ ಒಂದು ಅಕ್ಷಯ ಪಾತ್ರೆಗೆ ಪೂಜೆನ ಮಾಡಿಬಿಟ್ಟು ತೊಗೊಂಡೋಗಿ ಅಲ್ಲಿ ಇಟ್ಕೊಳ್ಬಹುದಾ ಅಂತ ಕೇಳಿದ್ದೀರಾ.
ನೀವು ಪೂಜೆ ಮಾಡ್ತಾ ಇದ್ದೀರಾ, ಅಕ್ಷಯ ಪಾತ್ರೆನ ಇಟ್ಟು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ನೀವು ಪೂಜೆ ಮಾಡೋ ಸ್ಥಳದಲ್ಲೇ ಇಡಬಹುದಲ್ವಾ? ಯಾಕೆ ಅದನ್ನು ತೊಗೊಂಡೋಗಿ ನೀವು ಕ್ಯಾಶ್ ಆರ್ ಗೋಲ್ಡ್ ಇಡೋ ಕಡೆ ಇಡಬೇಕು? ಆಮೇಲೆ ನನ್ನ ತಲೆಗೆ ಇನ್ನೊಂದು ಕ್ವಶನ್ ಬಂತು, ಇದನ್ನು ನೀವು ಯಾರೂ ಕೇಳಲಿಲ್ಲ. ಓಕೆ ಫೈನ್, ನಾವು ಎಲ್ಲರ ಮನೆಯಲ್ಲೂ ಸಹ ದೇವ್ರ ಮನೆ ಇರುತ್ತಾ ಹೇಳಿ? ನಾನು ಅಷ್ಟೇ, ನಾನು ಫಸ್ಟ್ ಇದ್ದಿದ್ದ ಮನೆ, ನನ್ನ ಬಾಡಿಗೆ ಮನೆಗಳಲ್ಲಿ ನಾನು ಏನು ಜೀವನ ಮಾಡ್ಕೊಂಡು ಬಂದಿದ್ದೀನಿ, ಅಲ್ಲೂ ಅಷ್ಟೇ ಒಂದು ಗೋಡೆಗೆ ಒಂದು ಮರದ ಹಲ್ಗೆನ ಒಡ್ಕೊಂಡು ಅಲ್ಲಿ ಒಂದು ದೇವ್ರ ಫೋಟೋ, ಒಂದು ಕಳಶ, ಎರಡು ದೀಪ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಬಂದಿರುವಂಥವಳು ನಾನು. ಸೊ ನಾನು ದೇವ್ರ ಮನೆ ದೇವ್ರ ಮನೆ ಅಂತ ಮೆನ್ಷನ್ ಮಾಡಿದ್ದೀನಿ. ಆವಾಗ ನನಗೆ ಐಡಿಯಾ ಬಂದಿಲ್ಲ, ದೇವ್ರ ಮನೆ ಇದ್ದರೆ ಇಟ್ಕೊಳ್ಳಿ ಒಂದು ಸೈಡು, ಇಲ್ಲ ಅಂತ ಅಂದರೆ ನೀವು ಎಲ್ಲಿ ಇಟ್ಕೊತೀರಾ ಅಲ್ಲಿಗೆ ಒಡೆದು ಅಥವಾ ಪಿ ಒ ಪಿ ಡಿಸೈನಲ್ಲೆಲ್ಲ ಮಾಡಿಸ್ಕೊಂಡಿರ್ತಾರೆ ನೋಡಿ ದೇವ್ರ ಫೋಟೋ ಇಡೋದಕ್ಕೆ, ಸೊ ಅಲ್ಲಿ ಇಟ್ಕೊಬೋದು ಅಂತ ಎಲ್ಲ ನಾನು ಹೇಳೋದಕ್ಕೆ ಬರಲಿಲ್ಲ. ಈಗ ನನಗೆ ಫ್ಲ್ಯಾಶ್ ಆಯಿತು. ನಿಮಗೆ ಸಾಧ್ಯ ಆದರೆ ದೇವ್ರ ಮನೆಯಲ್ಲಿ ಇತ್ತು ಅಂತ ಅಂದರೆ ದೇವ್ರ ಮನೆ ಅಲ್ಲಿ ಒಂದು ಸೈಡ್ ಇಟ್ಕೊಂಡು ಪ್ರತಿದಿನ ನೀವು ಪ್ರತಿ ವಾರ ನಿಮ್ಮ ಮನೆ ದೇವ್ರುಗಳ ವಾರ ಅಥವಾ ನೀವು ಯಾವಾಗೆಲ್ಲ ಪೂಜೆ ಮಾಡ್ಕೋತೀರಾ ಆವಾಗ ಹೆಂಗಿದ್ರೂ ಪೂಜೆ ಮಾಡ್ತಾಯಿದ್ದೀರಾ, ಅಕ್ಷಯ ಪಾತ್ರೆನೂ ಒಂದು ಸೈಡ್ ಇಟ್ಕೊಂಡಿರ್ತೀರ ಅಲ್ವಾ, ಅದಕ್ಕೂ ಅಷ್ಟೇ ಹಾಗೆಯೇ ಧೂಪ ಒಂದೆರಡು ಗಂಧಕಡ್ಡಿ ಹೊಗೆ ತೋರಿಸಿ ಪೂಜೆ ಮಾಡಿಕೊಂಡ್ರೆ ಸಾಕು. ಅದಕ್ಕೇ ನೀವು ಎಕ್ಸ್ಟ್ರಾ ಪೂಜೆ ಎಲ್ಲ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಅಂದರೆ ಅಕ್ಷಯ ಪಾತ್ರೆನ ಪ್ರತಿಷ್ಠಾಪನೆ ಮಾಡೋ ದಿನ ಮಾತ್ರ ಒಂಚೂರು ಕೆಲಸ ಇರುತ್ತೆ ಅಷ್ಟೇನೆ. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಒಂದು ಸೈಡ್ ಇಟ್ಕೊಂಡು ನಾನು ಹೇಳಿದ್ನಲ್ವ, ಒಂದು ಜಸ್ಟ್ ಒಂದೆರಡು ಗಂಧಕಡ್ಡಿ ಹೊಗೆ ತೋರಿಸಿ ನೀವು ಭಕ್ತಿಯಾಗಿ ಪೂಜೆ ಮಾಡಿಕೊಂಡು ಹೋದರೆ ಸಾಕು. ಹಾಗೆಯೇ ನೀವು ಏನು ಕ ದುಡ್ಡು ಅಥವಾ ನೀವೇನು ಅವತ್ತಿನ ದಿನ ಸಂಪಾದನೆ ಮಾಡಿರ್ತೀರಾ, ಹಣ ಇರ್ಬೋದು, ಅಥವಾ ನೀವೇನಾದರೂ ಹೊಸ್ದಾಗಿ ಆ ವರ್ಷದಲ್ಲಿ ಏನಾದರೂ ಒಂದು ಒಡವೆನ ತೊಗೊಂಡ್ರು ಅಷ್ಟೇನೆ, ಅದನ್ನು ಫಸ್ಟು ತೊಗೊಂಡೋಗಿ ಆ ಅಕ್ಷಯ ಪಾತ್ರೆ ಒಳಗಡೆ ಇಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನೀವು ಎಲ್ಲಿ ಇಟ್ಕೋಬೇಕು ಇಟ್ಕೊಳ್ಳಿ, ಇಲ್ಲ ನೀವು ಹಾಕೋಬೇಕು ಅಂತಂದರೆ ಹಾಕೊಳ್ಳಿ, ತುಂಬಾ ಒಳ್ಳೆಯದು. ಸೊ ದೇವ್ರ ಮನೆಯಲ್ಲಿ ಇಟ್ಕೊಳ್ತೀರಾ ಅಂತ ಅನ್ನೋದಾದರೆ ಇಟ್ಕೋಬಹುದು, ಇಲ್ಲ ಅಂತಂದರೆ ನೀವು ಗೋಡೆಗೆ ಅಲ್ಲಿಗೆ ಹೊಡ್ಕೊಂಡು ನೀವು ದೇವ್ರ ಫೋಟೋ ಇಟ್ಕೊಂಡಿದ್ದೀರಾ ಅಂತ ಅನ್ನೋದಾದರೆ ಅಲ್ಲೂ ಸಹ ಒಂದು ಸೈಡ್ ಇಟ್ಕೊಳ್ಬಹುದು, ಅಲ್ಲೂ ಏನು ಪ್ರಾಬ್ಲಮ್ ಆಗಲ್ಲ ಒಂದು ಸೈಡ್ ಇಡೋದ್ರಿಂದ. ಅದೇನು ಇಷ್ಟೇ ಇಷ್ಟು ಇರುತ್ತೆ ಅಲ್ವಾ ಮಡಕೆ, ಸೊ ಒಂದು ಸ್ವಲ್ಪ ಜಾಗ ಆದರೆ ಸಾಕು. ಅಲ್ಲೂ ಇಡೋದಕ್ಕೆ ಆಗೋದಿಲ್ಲ ಅಂತ ಅನ್ನೋದಾದರೆ ಅನ್ ಹಂಗಂತ ಅಂದಿರೋ ಅಂತಹ ಪಕ್ಷದಲ್ಲಿ ನೀವು ಏನು ಮಾಡಿ ತೊಗೊಂಡೋಗಿ ನಿಮ್ಮ ಕ್ಯಾಶ್ ಅಥವಾ ಗೋಲ್ಡ್ ಇರೋ ಕಡೆ ಇಟ್ಕೊಳ್ಬಹುದು. ಅಂದರೆ ಪೂಜೆನ ನಮ್ಮ ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊತೀವ ಅಂತ ಕೇಳಬಹುದು, ಬಟ್ ಸಾಧ್ಯವಾಗದೇ ಇರುವಂತಹ ಪಕ್ಷದಲ್ಲಿ ನಾನು ಹೇಳ್ತಾ ಇರೋದು, ನೀವು ಕ್ಯಾಶ್ ಅಥವಾ ಗೋಲ್ಡ್ ಎಲ್ಲಿ ಇಟ್ಕೊಂಡಿರ್ತೀರ ನೋಡಿ ಅಲ್ಲೇ ಇಟ್ಕೊಳ್ಳಿ. ನೀವು ವಾರಗಳ ದಿನ ಪೂಜೆ ಮಾಡ್ಕೋತೀರಾ ಅಲ್ವಾ, ನಿಮ್ಮ ಮನೆ ದೇವ್ರ ವಾರಗಳ ದಿನ, ಆವತ್ತು ಆ ಒಂದು ಬೀರು ಅಥವಾ ಕಬೋರ್ಡ್ ಅಥವಾ ನೀವು ಏನು ಕ್ಯಾಶ್ ಬಾಕ್ಸ್ ಎಲ್ಲಿ ಇಟ್ಟಿರ್ತೀರ ಅಲ್ಲೂ ಸಹ ಹೋಗಿ ಹಂಗೆ ಒಂದೆರಡು ಗಂಧ ಕಡೆಯಿಂದ ಪೂಜೆ ಮಾಡ್ಕೊಳ್ಳಿ. ಆದರೆ ಕೇರ್ಫುಲ್ಲಾಗಿ ಮಾಡಿ. ಕಬೋರ್ಡ್ ಅಂತ ಅಂದರೆ ಬಟ್ಟೆ ಎಲ್ಲ ಇಟ್ಕೊಂಡಿರ್ತೀರ, ಸೊ ಎಲ್ಲೂ ಸಹ ಗಂಧದ ಕಡ್ಡಿ ಕಿಡಿ ಬೀಳದೇ ಇರೋ ಥರ ನೋಡಿಕೊಂಡು ಪೂಜೆನ ಮಾಡ್ಕೊಳ್ಳಿ. ಇದ್ರದ್ದು ಕ್ಲಾರಿಟಿ ಕೊಟ್ಟೆ ಅಂತ ಅಂದ್ಕೊತೀನಿ. ಇನ್ನೂ ಎಕ್ಸ್ಟ್ರಾ ಕ್ವಶನ್ ಏನಾದರೂ ಬಂದರೆ ಕೇಳಿ, ನಾನು ಹೇಳ್ತೀನಿ. ನೆಕ್ಸ್ಟು ನನ್ನನ್ನೇ ಕ್ವಶನ್ ಕೇಳಿದ್ದೀರಾ, ಓಲ್ಡ್ ಮಡ್ ಪಾಟ್ನ ಏನು ಮಾಡ್ತೀರಾ ಅಂತ ಅಂದ್ಬಿಟ್ಟು. ನಾನೇನು ಮಾಡ್ತೀನಿ ಅಂತಂದರೆ ನಾನು ನೀರು ಕುಡಿಯೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಅದು ಚಿಕ್ಕ ಮಡಕೆ ಅಲ್ವಾ, ಇಷ್ಟೇ ಇಷ್ಟಿರುತ್ತೆ. ಸೊ ಅದರಲ್ಲಿ ನೀರನ್ನು ತುಂಬಿಸಿಟ್ಬಿಡ್ತೀನಿ, ಅದು ಕೋಲ್ಡಾಗಿರುತ್ತೆ ಕುಡಿದ್ರೆ. ಸೊ ಫ್ರಿಡ್ಜ್ನಲ್ಲೆಲ್ಲ ಇಟ್ಕೊಂಡು ಯಾಕೆ ನೀರನ್ನ ಕುಡಿದು ನನ್ನ ಆರೋಗ್ಯನ ನಾನು ಹಾಳು ಮಾಡ್ಕೊಬೇಕು ಅಂದರೆ, ಎಲ್ಲರೂ ಕುಡಿತಾರೆ, ಏನೂ ಆಗಲ್ಲ, ಬಟ್ ನನಗೆ ಫ್ರಿಡ್ಜಿಂದ ಡೈರೆಕ್ಟಾಗಿ ಕುಡಿಯೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ಈ ಸಮ್ಮರಲ್ಲಿ ಮಡಿಕೆನಲ್ಲಿ ಇಟ್ಕೊಂಡು ನೀರನ್ನ ಕುಡಿಯುವಂಥದ್ದು. ಸೊ ಇನ್ನು ಈ ವರ್ಷದ ಅಕ್ಷಯ ತೃತೀಯದಲ್ಲಿ ನಾನು ಏನು ಪೂಜೆ ಮಾಡೋದಕ್ಕೆ ಹೋಗಿಲ್ಲ, ಯಾಕೆಂದರೆ ನಾವು ಪೂಜೆ ಮಾಡೋ ಹಾಗಿರಲಿಲ್ಲ. ನಮ್ಮ ರಿಲೇಷನ್ ಒಬ್ಬರು ತೀರ್ಕೊಂಡಿದ್ದರಿಂದ ಪೂಜೆ ಮಾಡೋ ಹಾಗಿರಲಿಲ್ಲ. ಸೊ ಹಾಗಾಗಿ ಈ ವರ್ಷ ಮಾಡಿಲ್ಲ. ಇನ್ನು ನಾವು ಹಳೆ ಮಡಿಕೆನ ಏನು ಮಾಡಬೇಕು, ಅದನ್ನು ಮನೆಯಲ್ಲೇ ಇಟ್ಕೊಬೇಕಾ ಅಥವಾ ತೆಗೆದುಬಿಡ್ಬೇಕಾ ಅಂತ ಸಹ ಕೆಲವರು ಕೇಳಿದ್ದೀರಾ. ನೀವು ಏನು ಮಾಡಿ ಅಂತ ಅಂದರೆ, ನಿಮ್ಮ ಮನೆಯಲ್ಲಿ ಸ್ವಲ್ಪ ದೊಡ್ಡ ಸೈಜ್ದು ನೀವು ಮಡಿಕೆನ ತೊಗೊಂಡಿದ್ದೀರಾ ಅಂತ ಅನ್ನೋದಾದರೆ ಅಕ್ಷಯ ತೃತೀಯದ ಪೂಜೆ ಎಲ್ಲ ಮುಗಿದ ಮೇಲೆ ಅದನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಅಂದರೆ ಅರಿಶಿನ, ಗಂಧ, ಜವಾದು ಪೌಡರೆಲ್ಲ ಹಾಕಿ ಹಚ್ಚಿರ್ತೀವಿ ಅಲ್ವಾ, ಸೊ ಹಾಗಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದೆರಡು ದಿನ ನೀರಿನಲ್ಲೇ ನೆನೆಸಿಟ್ಕೊಂಬಿಡಿ. ನೆನೆಸಿಟ್ಕೊಂಬಿಟ್ಟು ಆಮೇಲೆ ಅದಕ್ಕೆ ನೀವು ಹಾಲು ಕಾಯಿಸ್ಬಿಟ್ಟು ಹಾಲನ್ನ ಅದರಲ್ಲಿ ಹಾಕ್ಕೊಂಡು ಇಟ್ಕೊಳ್ಳಿ. ಇಲ್ಲ ಡೈರೆಕ್ಟಾಗಿ ಅದರಲ್ಲೇ ಕಾಯಿಸ್ಕೋಬಹುದು ಅಂತ ಅನ್ನೋದಾದರೆ, ಅಂದರೆ ಅದು ನೀಟಾಗಿ ಗ್ಯಾಸ್ ಮೇಲೆಲ್ಲ ಕೂರುತ್ತೆ, ದೊಡ್ಡ ಸೈಜ್ದೆ ಅನ್ನೋದಾದರೆ ಮಾಡ್ಕೋಬಹುದು. ಇಲ್ಲ ಅಂತ ಅಂದರೆ ನೀವು ಬೇರೆ ಹಾಲನ್ನ ಬೇರೆ ಪಾತ್ರೆಯಲ್ಲಿ ಕಾಯಿಸ್ಬಿಟ್ಟು ಅದಕ್ಕೆ ಹಾಕ್ಕೊಂಡು ಅದು ತಣ್ಣಗಾದಮೇಲೆ ಅದಕ್ಕೆ ಹೆಪ್ಪಾಕಿಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಮೊಸರು ಟೇಸ್ಟು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲ ಅಂತ ಅಂದರೆ ನೀವು ನೀರು ಕುಡಿಯೋದಕ್ಕೂ ಸಹ ಯೂಸ್ ಮಾಡ್ಕೋಬಹುದು. ಇಲ್ಲ ಅಂತ ಅಂದರೆ ಯಾವುದಾದ್ರೂ ಶೋ ಪೀಸ್ ಥರ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಅದರಲ್ಲಿ ಏನಾದರೂ ಮಣ್ಣೇನಾದರೂ ತುಂಬಿಸ್ಬಿಟ್ಟು ಈ ಮನಿ ಪ್ಲ್ಯಾಂಟ್ ಆ ಥರ ಎಲ್ಲ ಹಾಕ್ಕೊಂಡು ಬೆಳ್ಕೊತೀವಿ ಅಂತ ಅನ್ನೋದಾದರೆ ಆ ರೀತಿಯೂ ಸಹ ಮಾಡ್ಕೋಬಹುದು. ನಿಮ್ಮಿಷ್ಟದ ಪ್ರಕಾರ ಎಂತಕ್ಕಾದ್ರೂ ಯೂಸ್ ಮಾಡ್ಬೋದು. ಅಂದರೆ ಒಳ್ಳೆ ಕೆಲಸಗಳಿಗೆ ಮಾತ್ರ ಯೂಸ್ ಮಾಡಿ. ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ, ನೀವು ಗ್ರಂಥಿಗೆ ಅಂಗಡಿಯಿಂದ ಹೊಸ ಮಡಿಕೆನ ತೊಗೊಂಬಂದಿರ್ತೀರ ಅಲ್ವಾ ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು, ಅದನ್ನು ಉಲ್ಟಾ ಮಾಡಿ ಮಾತ್ರ ಯಾವುದೇ ಕಾರಣಕ್ಕೂ ಇಡಬೇಡಿ. ಇನ್ ಕೇಸ್ ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇಟ್ಬಿಟ್ಟಿದ್ದೀವಿ, ಈಗ ಪೂಜೆನ ಮಾಡಿಬಿಟ್ವಿ ಅಂತ ಅಂದರೆ ಪರವಾಗಿಲ್ಲ. ನೆಕ್ಸ್ಟ್ ಟೈಮಿಂದ, ನೆಕ್ಸ್ಟ್ ಇಯರಿಂದ, ನೆಕ್ಸ್ಟ್ ನೀವು ಯಾವಾಗ ಈ ರೀತಿ ಅಕ್ಷಯ ಪಾತ್ರೆನ ಪ್ರತಿಷ್ಠಾಪನೆ ಮಾಡ್ತಿದ್ದೀರಾ ನೋಡಿ, ಆವಾಗ ಈ ಒಂದು ಕರೆಕ್ಷನ್ನ ಮಾಡ್ಕೊಳ್ಳಿ. ಉಲ್ಟಾನ ಇಟ್ಬಿಟ್ಟು ಅದನ್ನು ಮತ್ತೆ ಪೂಜೆಗೆ ಯೂಸ್ ಮಾಡೋದಕ್ಕೇ ಬರೋದಿಲ್ಲ. ಸೊ ನೀವು ಆವಾಗ ಹೊಸ್ದಾಗಿಯೇ ತೊಗೊಬಂದು ಮಡಿಕೆನ ನೀವು ಇಟ್ಕೊಂಡು ಪೂಜೆ ಮಾಡ್ಕೋಬೇಕಾಗುತ್ತೆ. ಇದೊಂದು ಮಾತ್ರ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ನೀವು ತೊಳಿಬೇಕಾದ್ರೂ ಅಷ್ಟೇ, ಅದಕ್ಕೆ ಅರಿಶಿನ ಕುಂಕುಮ ಹಚ್ಬೇಕಾದ್ರೂ ಅಷ್ಟೇ. ಸೊ ನೋಡಿಕೊಂಡು ಅದನ್ನು ಆದಷ್ಟು ನೆಟ್ಟಿಗೆ ಇಡೋ ರೀತಿ, ಅಂದರೆ ಸ್ಟ್ರೈಟಾಗಿ ಇಡೋ ರೀತಿ ಅದನ್ನು ನೋಡ್ಕೊಳ್ಳಿ. ಹಾಗೆಯೇ ಒಬ್ಬರು ಕಮೆಂಟ್ ಮಾಡಿದರು, ಅದು ಯಾರು ಡಿಲೀಟ್ ಮಾಡಿದಿರೋ ಗೊತ್ತಿಲ್ಲ ನನಗೆ, ಅದು ಕಮೆಂಟ್ ಡಿಲೀಟ್ ಆಗೋಗ್ಬಿಟ್ಟಿದೆ. ನಿನ್ನ ಬಲಗೈ ಎಲ್ಲೋಯ್ತಮ್ಮ ಅಂತ ಅಂದ್ಬಿಟ್ಟು. ನಾನು ಬರೆದಿರೋದೇ ಬಲಗೈನಲ್ಲಿ, ಅದು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಂಡು ಒಬ್ಬಳೇ ವೀಡಿಯೋನ ಶೂಟ್ ಮಾಡ್ತಾಯಿದ್ದೀನಿ ಅಂತ ಅನ್ನೋವಾಗ, ಸೊ ಒಂದು ವೀಡಿಯೋನ ಶೂಟ್ ಮಾಡಬೇಕಂದ್ರೆ ಅದರಲ್ಲಿ ಎಷ್ಟು ರಿಸ್ಕ್ ಇರುತ್ತೆ ಅಂತ ಎಲ್ಲ ಯೂಟ್ಯೂಬರ್ಸ್ಗೂ ಗೊತ್ತಿರುತ್ತೆ ಆಯಿತಾ. ಒಂದು ವೀಡಿಯೋನ ಶೂಟ್ ಮಾಡಿ ಅದನ್ನ ಎಡಿಟ್ ಮಾಡಿ ಈ ರೀತಿ ಎಲ್ಲ ವಾಯ್ಸ್ ಓವರ್ ಕೊಟ್ಟು ನಾವು ಅಪ್ಲೋಡ್ ಮಾಡ್ತಾಯಿದ್ದೀವಿ ಅಂತ ಅಂದರೆ ಅದರಿಂದ ಎಷ್ಟು ಎಫರ್ಟ್ ಇರುತ್ತೆ ಗೊತ್ತಾ. ನೀವು ಜಸ್ಟ್ ಬಾಯಿಗೆ ಬಂದಂಗೆ ಮಾತಾಡ್ತೀರಾ. ಎನಿವೇಸ್, ಅದಕ್ಕೂ ಕ್ಲಾರಿಟಿ ಕೊಡ್ತೀನಿ. ನಾನು ಫ್ರಂಟ್ ಕ್ಯಾಮ್ರಾನ ಆನ್ ಮಾಡಿಕೊಂಡು ಅಲ್ಲಿ ವೀಡಿಯೋನ ಶೂಟ್ ಮಾಡಿರೋದು. ನಾನು ಬರೆದಿರೋದು ಬಲಗೈನಲ್ಲೇ, ನನಗೆ ಎಡಗೈನಲ್ಲಿ ಬರೆಯೋದಕ್ಕೂ ಸಹ ಬರೋದಿಲ್ಲ ಆಯಿತಾ. ಯಾವಾಗಲೂ ಅಷ್ಟೇ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಕೊಂಡು ನಾವು ಒಂದು ವೀಡಿಯೋನ ಮಾಡ್ತಾಯಿದ್ದೀವಿ ಅಂತ ಅಂದರೆ ಅದರಲ್ಲಿ ಉಲ್ಟಾ ಕಾಣಿಸುತ್ತೆ, ನಾವು ಬಲಗೈನಲ್ಲಿ ಮಾಡ್ತಾ ಇರೋದೆಲ್ಲ ಎಡಗೈನಲ್ಲಿ ಮಾಡ್ತಾಯಿದ್ದೀವಿ ಅನ್ನೋ ರೀತಿಯೇ ಕಾಣಿಸೋದು. ಜಸ್ಟ್ ಕಾಮನ್ ಆಗಿ ಸೆನ್ಸಿಂದ ಯೋಚನೆ ಮಾಡಿ ನೀವು ನೆಕ್ಸ್ಟ್ ಟೈಮ್ ಕಮೆಂಟ್ ಮಾಡಿ, ಓಕೆ. ನೆಕ್ಸ್ಟು ಇನ್ನೊಬ್ಬರು ಕಮೆಂಟ್ ಮಾಡಿದರು, ದಾನ ಕೊಟ್ಟಿದ್ದೀವಿ ಒಳ್ಳೇದಾ ಅಂತ ಅಂದ್ಬಿಟ್ಟು. ತುಂಬಾ ಒಳ್ಳೆಯದು. ದಾನ ಕೊಟ್ಟಿದ್ದೀವಿ ಒಳ್ಳೇದಾ ಅಂತ ಅನ್ನೋ ಕ್ವಶನ್ ನಿಮ್ಮ ತಲೆಗೆ ಬರೋದು ಬೇಡ. ಯಾಕೆಂದರೆ ನಾವು ಏನೇ ದಾನ ಮಾಡಿದ್ರೂ ಅದರಿಂದ ನಮಗೆ ಸಿಗುವಂತಹ ಪುಣ್ಯದ ಫಲ ನಮಗೆ ಹೊರತು ಬೇರೆ ಯಾರಿಗೂ ಅಲ್ಲ. ಹಾಗಾಗಿ ದಾನ ಕೊಡೋದ್ರಿಂದ ಒಳ್ಳೆಯದು. ಅದರಲ್ಲೂ ಅವತ್ತಿನ ದಿನ ಬಟ್ಟೆಗಳನ್ನ ದಾನ ಕೊಡೋದಿರ್ಬೋದು, ಅಥವಾ ಅಗತ್ಯ ಇರೋ ಅಂಥವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋದು ಸಹ ಇರ್ಬೋದು. ತುಂಬಾ ಒಳ್ಳೆಯದು. ಅದರಿಂದ ನಮಗೆ ಅಕ್ಷಯ ಫಲ ತುಂಬಾ ಚೆನ್ನಾಗಿ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಅವರೇ ಇನ್ನೂ ಒಂದು ಕ್ವಶನ್ ಕೇಳಿದರು, ಹಸುಗೆ ಬೆಲ್ಲ ಅನ್ನ ತಿನ್ನಿಸಿದ್ವಿ, ಅದು ರೈಸ್ ಅಂತ ಹಾಕಿದರು, ಅಂದರೆ ಬೆಲ್ಲದನ್ನ ತಿನ್ನಿಸಿರ್ಬೋದೇನೋ ಮೋಸ್ಟ್ಲಿ, ಸೊ ಅದು ಒಳ್ಳೇದಾ ಅಂತ ಕೇಳಿದರು. ಹೌದು, ತುಂಬಾ ಒಳ್ಳೆಯದು. ಹಸುಗೆ ಈ ರೀತಿ ತಿನ್ನಿಸಿರೋದ್ರಿಂದ ತುಂಬಾ ಒಳ್ಳೆಯ ಪುಣ್ಯದ ಫಲ ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆಯದಾಗಲಿ ನಿಮಗೂ ಕೂಡ. ಹಾಗೆಯೇ ಇನ್ನೂ ಒಂದು ಕ್ವಶನ್ನು, ಯೂಸ್ ಮಾಡ್ತಾ ಮಾಡ್ತಾ ಮಡಿಕೆ ಏನಾದರೂ ಬ್ರೇಕ್ ಆದರೆ, ಅಂದರೆ ಮಡಿಕೆ ಏನಾದರೂ ಒಡೆದೋದ್ರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು, ಆದಷ್ಟು ದೇವರ ಮನೆಯಲ್ಲಿ ಇಟ್ಕೊಳ್ಳುವಂತಹ ವಸ್ತುಗಳನ್ನ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಇನ್ ಕೇಸ್ ಅಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ ಏನಾದರೂ ಒಡೆದೋಯ್ತು ಅಂತ ಅನ್ನೋದಾದರೆ ನೀವು ಏನು ಮಾಡಬೇಕು ಅಂತ ಅಂದರೆ ಹೊಸದನ್ನು ತೊಗೊಬನ್ನಿ. ಹೊಸದನ್ನು ತೊಗೊಬಂದ್ಬಿಟ್ಟು ಮತ್ತು ಅದಕ್ಕೆ ಉಪ್ಪು ಎಲ್ಲ ಹಾಕಿಬಿಟ್ಟು ನೀವು ಪೂಜೆನ ಮಾಡ್ಕೋಬಹುದು. ಇದರಲ್ಲಿರುವಂಥ ಉಪ್ಪನ್ನೇ ಅದಕ್ಕೆ ಹಾಕಬೇಕಾ ಅಂತ ಏನಾದರೂ ಕ್ವಶನ್ ಏನಾದರೂ ಬಂದರೆ, ಈ ಉಪ್ಪು ಚೆನ್ನಾಗಿದ್ದರೆ ಅಕಸ್ಮಾತು ಹಾಕೊಳ್ಳಿ, ಇಲ್ಲ ಅಂತ ಅಂದರೆ ಹೊಸದಾಗಿನೇ ತೊಗೊಬಂದ್ಬಿಟ್ಟು ಹಾಕಿ. ಹಾಗೆಯೇ ಇದರಲ್ಲಿ ಇಟ್ಟಿರುವಂತಹ ಚಿನ್ನ, ಹಾಗೆಯೇ ಏನು ದುಡ್ಡು ಎಲ್ಲ ಹಾಕಿರ್ತೀರ ನೋಡಿ, ಹಾಗೆಯೇ ಲಕ್ಷ್ಮಿಗೆ ಪ್ರಿಯವಾದಂತಹ ವಸ್ತುಗಳನ್ನೇನಾದರೂ ನೀವು ಹಾಕಿದರೆ ಅದನ್ನೇ ಅದಕ್ಕೆ ನೀವು ಹಾಕೋಬೋದು. ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಚೇಂಜ್ ಮಾಡಬೇಕು ಅಂತ ಎಲ್ಲ ಏನಿಲ್ಲ. ಹೊಸದಾಗಿ ತೊಗೊಬಂದ್ಬಿಟ್ಟು ನೀವು ಸ್ಥಾಪನೆ ಮಾಡುವಂತಹ ದಿನ ಶುಕ್ರವಾರ ಆಗಿರಲಿ ಅಥವಾ ಅಮಾವಾಸ್ಯೆ ಅಥವಾ ಪೌರ್ಣಮಿ ದಿನ ನೀವು ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ, ಒಳ್ಳೆಯದಾಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ನು, ಪಿಂಗಾಣಿ ಮಡಿಕೆನಲ್ಲಿ ಇಟ್ಕೊಂಡು ನಾವು ಅಕ್ಷಯ ಪಾತ್ರನ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆನ ಮಾಡ್ಕೋಬಹುದಾ ಅಂತ ಅಂದ್ಬಿಟ್ಟು, ಆದಷ್ಟು ಮಣ್ಣಿನ ಮಡಿಕೆನೇ ಯೂಸ್ ಮಾಡಿ. ಯಾಕೆ ಅಂತಂದರೆ ಅಕ್ಷಯ ಪಾತ್ರೆ ಅಂತ ಅಂದರೆ ಮಣ್ಣಿನ ಮಡಿಕೆನಲ್ಲಿ ಮಾಡಿದ್ರೇ ತುಂಬಾ ಶ್ರೇಷ್ಠ. ಹಾಗಾಗಿ ಮಣ್ಣಿನ ಮಡಿಕೆನ ತೊಗೊಬನ್ನಿ. ಪಿಂಗಾಣಿನ ತೊಗೊಬರೋ ಬದಲು ಪಿಂಗಾಣಿದಕ್ಕೆಲ್ಲ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಇರುತ್ತೆ ಅಲ್ವಾ, ಸ್ವಲ್ಪ ಯೋಚನೆ ಮಾಡಿ. ಮಣ್ಣಿನ ಮಡಿಕೆಯನ್ನು ಒಂದು ಇಪ್ಪತ್ತು ರೂಪಾಯಿ ಅಥವಾ ಮೂವತ್ತು ರೂಪಾಯಿ ಒಂದು ಚಿಕ್ಕ ಸೈಜ್ದು ತೊಗೊಂಡು ನಾವು ಪೂಜೆ ಮಾಡ್ತೀವಿ ಅಂತ ಅನ್ನೋದಾದರೆ, ಸೊ ಅದನ್ನೇ ತೊಗೊಬಂದು ನೀವು ಆರಾಮ್ಸೆ ಮಾಡ್ಕೋಬಹುದಲ್ವಾ. ಪಿಂಗಾಣಿದು ಸಹ ಒಡೆದೋಗುತ್ತೆ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಆದಷ್ಟು ಮಣ್ಣಿನ ಮಡಿಕೆನ ತೊಗೊಂಬಂದು ಅವತ್ತೊಂದು ದಿನ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇನ್ನು ನೆಕ್ಸ್ಟ್ ಕ್ವಶನ್ನು, ಆಲ್ರೆಡಿ ಯೂಸ್ಡ್ ಬಂಗಾರನ ಹಾಕಬೇಕಾ ಅಥವಾ ಹೊಸದನ್ನೇ ತೊಗೊಬಂದು ಹಾಕಬೇಕಾ ಅಂತ ಅಂದ್ಬಿಟ್ಟು, ನಿಮ್ಮ ಹತ್ರ ಯಾವುದಿದೆಯೋ ಅದನ್ನೇ ಹಾಕೊಳ್ಳಿ. ಆ ಒಂದು ಅಕ್ಷಯ ಪಾತ್ರೆ ಒಳಗಡೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟೆ ಚಿನ್ನನ ತೊಗೊಂಬರ್ಬೇಕು ಅಂತ ಏನಿಲ್ಲ. ಹಾಗೆಯೇ ಅವತ್ತಿನ ದಿನ ಚಿನ್ನ ತಂದರೆ ಒಳ್ಳೆಯದು, ಚಿನ್ನ ಅಥವಾ ಬೆಳ್ಳಿ ತಂದರೆ ಒಳ್ಳೆಯದು. ಹೊಸದಾಗಿ ನೀವು ಏನು ತೊಗೊಂಬರ್ತೀರ ಅದನ್ನು ನೀವು ಇಟ್ಕೊಂಡು ದೇವರ ಹತ್ರ ಪೂಜೆ ಮಾಡಿಕೊಂಡು ನೀವು ಕೂಡ ಹಾಕೋಬೋದು ಅಂತ ಹೇಳಿದ್ದೆ. ಹಾಗೆಯೇ ಅಕ್ಷಯ ಪಾತ್ರೆ ಒಳಗಡೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟೆ ನಿಮ್ಮ ಹತ್ರ ಎಷ್ಟೊಂದು ಒಡವೆ ತೊಗೊಂಡಿರ್ತೀರ, ಅದರಲ್ಲಿ ಯಾವುದಾದ್ರೂ ಒಂದು ಮುರಿದೋಗ್ಬಿಟ್ಟು ಒಂದು ಚಿನ್ನದ ತುಂಡು ಇರುತ್ತೆ ನೋಡಿ, ಅದನ್ನು ಇಟ್ಕೊಳ್ಳಿ. ಅದನ್ನು ಮತ್ತೆ ಏನು ಸೇಟು ಅಂಗಡಿಗೆ ತೊಗೊಂಡೋಗಿ ವಾಪಸ್ ಹಾಕ್ಬಿಟ್ಟು ಇದನ್ನು ಹಾಕ್ಬಿಟ್ಟು ಹೊಸ ತೊಗೊಬಂದ್ಬಿಡೋಣ ಅಂತ ಏನು ಮಾಡೋದಕ್ಕೆ ಹೋಗ್ಬೇಡಿ. ಒಂದು ಚಿಕ್ಕದು ಇಟ್ಕೊಳ್ಳಿ ಯಾವಾಗ್ಲೂ ಮನೆಯಲ್ಲಿ, ಆಯಿತಾ? ಅದನ್ನು ನೀವು ಹಾಕೊಳ್ಳಿ. ಮತ್ತು ಅದನ್ನು ಪ್ರತಿ ವರ್ಷವೂ ನೀವು ಅದನ್ನೇ ಯೂಸ್ ಮಾಡಿಕೊಂಡು ಹೋಗ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಅಕ್ಷಯ ಪಾತ್ರೆ ಒಳಗಡೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟೆ ಸಪ್ರೇಟಾಗಿ ಅವತ್ತಿನ ದಿನ ಚಿನ್ನನೇ ತೊಗೊಬರ್ಬೇಕು ಅಂತ ಏನೂ ಇಲ್ಲ, ಓಕೆನಾ? ಮತ್ತು ಇನ್ನೂ ಒಂದು ಕ್ವಶನ್ನು, ತಾಮ್ರದ ಚೊಂಬು ಇಡಬಹುದಾ ಅಂತ ಅಂದ್ಬಿಟ್ಟು. ತಾಮ್ರದ ಚೊಂಬು ಇಡಬಹುದು ಒಂದು ಲೆಕ್ಕದಲ್ಲಿ, ಬಟ್ ಏನು ಗೊತ್ತಾ, ತಾಮ್ರದ ಚೊಂಬು ಇಡೋದಕ್ಕಿಂತ ನಾನು ಹೇಳಿದೆ ಅಲ್ವಾ, ಒಂದು ಇಪ್ಪತ್ತು ಮೂವತ್ತು ರೂಪಾಯಿನಲ್ಲಿ ಈ ರೀತಿ ನಾನು ಇವಾಗ ಏನು ನಿಮಗೆ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ, ಆ ಮಡಿಕೆಗೆ ಎಷ್ಟು ಕೊಟ್ಟಿರ್ಬೋದು ನಾನು, ಜಸ್ಟ್ ಟ್ವೆಂಟಿ ರುಪೀಸ್ ಅಷ್ಟೇ, ತುಂಬಾ ಚಿಕ್ಕ ಮಡಿಕೆ ಅದು. ಸೊ ಹಾಗಾಗಿ ಒಂದು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ನೀವು ಈ ರೀತಿ ಒಂದು ಮಣ್ಣಿನ ಮಡಿಕೆನೇ ತೊಗೊಬಂದ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ, ಅದೇ ಶ್ರೇಷ್ಠ. ಪಿಂಗಾಣಿ ತಾಮ್ರಕ್ಕಿಂತ ಮಣ್ಣಿನ ಮಡಿಕೆನಲ್ಲಿ ಅಕ್ಷಯ ಪಾತ್ರೆನ ಪ್ರತಿಷ್ಠಾಪಿಸಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಓಕೆನಾ? ನೆಕ್ಸ್ಟ್ ಕ್ವಶನ್ನು, ಕೆಲವರು ಅಕ್ಕಿ ಹಾಕಿದ್ದೀವಿ ಅಕ್ಷಯ ಪಾತ್ರೆಗೆ ಅಂತ ಹೇಳಿದ್ದಾರೆ. ಸೊ ತುಂಬಾ ಒಳ್ಳೆಯದು, ಅಕ್ಕಿನಾದರೂ ಹಾಕೋಬೋದು, ಉಪ್ಪಾದರೂ ಹಾಕೋಬೋದು, ನಿಮ್ಮಿಷ್ಟದ ಪ್ರಕಾರ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕೋಬೋದು. ಇನ್ನೊಬ್ಬರು ಕಮೆಂಟ್ ಮಾಡಿದರು ಯಾವ ಸ್ಥಳದಲ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು. ನೀವು ಅದೇ ಹೇಳಿದೆ ಅಲ್ವಾ, ದೇವ್ರ ಮುಂದೆ, ದೇವ್ರ ಮನೆಯಲ್ಲಾದರೂ ಮಾಡ್ಕೊಬೋದು, ಇಲ್ಲ ಅಂತಂದರೆ ನೀವು ದೇವ್ರ ಫೋಟೋದ ಮುಂದೆ ಗೋಡೆನಲ್ಲಿ ಅಲ್ಗೆ ಹೊಡ್ಕೊಂಡು ಮಾಡ್ಕೊಂಡಿದ್ದೀರಾ ಅಂತ ಅನ್ನೋದಾದರೆ ಅಲ್ಲಾದರೂ ನೀವು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೋಬೋದು. ನಾನಿಲ್ಲಿ ವೀಡಿಯೋನಲ್ಲಿ ಅಡುಗೆ ಮನೆಯಲ್ಲಿಟ್ಟು ತೋರಿಸಿದ್ದೀನಿ, ಯಾಕೆ ಅಂತ ಅಂದರೆ ನಿಮಗೆ ನನಗೇನೆ ವೀಡಿಯೋ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ದೇವ್ರ ಮನೆಯಲ್ಲಾದರೆ ಒಂದು ಸ್ವಲ್ಪ ಇಕ್ಕಟ್ಟಂತ ಅನಿಸುತ್ತೆ, ಹಾಗಾಗಿ ಇಲ್ಲಿ ತೋರಿಸಿದ್ದೀನಿ ಅಷ್ಟೇ. ನೀವು ದೇವ್ರ ಮನೆಯಲ್ಲಾದರೂ ಮಾಡ್ಕೊಳ್ಳಿ ಅಥವಾ ದೇವ್ರ ಫೋಟೋ ಮುಂದೆ ಎಲ್ಲಾದರೂ ಸಹ ಮಾಡ್ಕೋಬಹುದು. ಇನ್ನೊಬ್ಬರು ಕಮೆಂಟ್ ಮಾಡಿದರು ನಾನ್ ವೆಜ್ ತಿನ್ನಬಾರ್ದಾ ಅಂತ ಅಂದ್ಬಿಟ್ಟು, ಅಂದರೆ ಅಕ್ಷಯ ಪಾತ್ರೆನ ಇಟ್ಟಿರೋವರೆಗೂ ನಾವು ನಾನ್ ವೆಜ್ನ ತಿನ್ನಬಾರ್ದಾ ಅಂತ ಅಂದ್ಬಿಟ್ಟು. ಮೊದಲಿಗೆ ನೀವು ಅವತ್ತೇ ಇಟ್ಟು ಗುರುವಾರ ತೆಗೆದು ನೀವು ನಾನ್ ವೆಜ್ ತಿನ್ನಬೇಕು ಅಂತ ಕೇಳಿದ್ದೀರಾ, ಹಾಗೆಯೇ ಅಥವಾ ನೀವು ಏನಾದರೂ ವರ್ಷ ಪೂರ್ತಿ ಇಟ್ಟು ಪೂಜೆ ಮಾಡ್ತೀರಾ ಅನ್ನೋದು ನನಗೆ ಅಷ್ಟು ಗೊತ್ತಾಗಲಿಲ್ಲ. ನೀವು ಏನಾದರೂ ವರ್ಷ ಪೂರ್ತಿ ಇಟ್ಟು ಪೂಜೆ ಮಾಡ್ತೀನಿ ಅಂತ ಅನ್ನೋದಾದ್ರೂ ನೀವು ಮನೆ ವಾರಗಳಲ್ಲಿ, ಅಂದರೆ ನಿಮ್ಮ ಮನೆ ದೇವ್ರ ವಾರಗಳಲ್ಲಿ ನೀವು ಪೂಜೆ ಮಾಡ್ಕೋತೀರಾ ಅಲ್ವಾ, ಹಾಗೆಯೇ ಅಕ್ಷಯ ಪಾತ್ರೆಗೂ ಪೂಜೆ ಮಾಡ್ಕೋತೀರಾ ಅಷ್ಟೇನೆ. ಆದರೆ ನೀವು ಅಕ್ಷಯ ಪಾತ್ರೆನ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ವರ್ಷ ಪೂರ್ತಿ ನಾನ್ ವೆಜ್ನ ಬಿಡೋ ಹಾಗೆ ಏನಿಲ್ಲ. ನಿಮಗೆ ತಿನ್ನಬೇಕು ಅಂತ ಅನಿಸಿದ್ರೆ ನೀವು ತಿನ್ನಿ, ಏನೂ ಆಗೋದಿಲ್ಲ. ಆದರೆ ಪೂಜೆ ಮಾಡುವಂತಹ ದಿನಗಳಲ್ಲಿ ತಿನ್ನಬೇಡಿ. ಹಾಗೆಯೇ ವಾರ ಒಪ್ಪತ್ತು ನೋಡಿಕೊಂಡು ನೀವು ಪೂಜೆ ಮಾಡುವಂತಹ ದಿನಗಳಲ್ಲಿ ಬಿಟ್ಟು ಆಮೇಲೆ ಬೇಕಿದ್ದರೆ ನೀವು ತಿನ್ನಬಹುದು. ಹಾಗೆಯೇ ಅವರೇ ಮತ್ತೆ ಇನ್ನೂ ಒಂದು ಕ್ವಶನ್ ಕೇಳಿದ್ದಾರೆ, ವರ್ಷ ವರ್ಷ ಹೊಸದು ಇಡಬೇಕಾ ಅಂತ ಅಂದ್ಬಿಟ್ಟು, ಮತ್ತು ಹಳೆ ಪಾತ್ರೆನ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಎರಡು ಕ್ವಶನು ಒಟ್ಟಿಗೆ ಕೇಳಿದ್ದಾರೆ. ಹೌದು, ವರ್ಷ ವರ್ಷ ನೀವು ಹೊಸದನ್ನೇ ತೊಗೊಬಂದು ಇಡಬೇಕು, ಇಟ್ಟು ಪೂಜೆ ಮಾಡಿ. ಜೊತೆಗೆ ಹಳೆ ಪಾತ್ರೆನ ಏನು ಮಾಡಬೇಕು ಅಂತ ನಾನೀಗ ಆಲ್ರೆಡಿ ತಿಳಿಸಿದ್ದೀನಿ. ಹೆಪ್ಪಾಕೋದಕ್ಕಾದರೂ ಯೂಸ್ ಮಾಡ್ಬೋದು, ನೀರನ್ನು ಇಟ್ಟುಕೊಂಡು ಕುಡಿಯೋದಕ್ಕಾದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಶೋ ಪೀಸಸ್ ಆಗು ಸಹ ಯೂಸ್ ಮಾಡ್ಬೋದು, ಅಥವಾ ಮನಿ ಪ್ಲ್ಯಾಂಟ್ ಏನಾದರೂ ಬೆಳೆಸ್ತೀರಾ ಅಂತ ಅನ್ನೋದಾದರೆ ಅದಕ್ಕೂ ಸಹ ಯೂಸ್ ಮಾಡ್ಬೋದು. ಓಕೆ, ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಹಾಗೆಯೇ ನೀವು ವರ್ಷ ಪೂರ್ತಿ ಇಟ್ಟು ಪೂಜೆ ಮಾಡ್ತಾಯಿದ್ದೀರಾ, ನಾವು ಹಾಕಿರ್ತೀವಲ್ಲ ಉಪ್ಪು, ಅದೆಲ್ಲ ನೀರು ನೀರು ಥರ ಆಗಿಬಿಟ್ಟು ಒಂಥರ ನೀರು ನೀರು ಥರ ಮಡಕೆ ಮೇಲೇ ಕಾಣಿಸ್ತೈತೆ ಅಂತ ಏನಾದರೂ ಅನಿಸಿದ್ರೆ ನಿಮಗೆ, ನೀವು ಆವಾಗ ಆ ಉಪ್ಪನ್ನ ತೆಗೆದು ಮಾಮೂಲಿ ನೀರಿನಲ್ಲಿ ಕರಗಿಸ್ಬಿಟ್ಟು ಗಿಡಕ್ಕೆ ಹಾಕ್ಬಿಟ್ಟು ಅದಕ್ಕೆ ನೀವು ಹೊಸ ಉಪ್ಪನ್ನು ತೊಗೊಬಂದು ಹಾಕ್ಕೊಂಡು ಪೂಜೆ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಉಪ್ಪನ್ನು ಮಾತ್ರ ಚೇಂಜ್ ಮಾಡ್ಕೊಳ್ಳಿ. ಹಾಗೆಯೇ ಅದರಲ್ಲಿ ಇಟ್ಟಿರುವಂತಹ ವಸ್ತುಗಳನ್ನ ಅದನ್ನೇ ಇಟ್ಕೊಳ್ಳಿ. ಜೊತೆಗೆ ನೀವು ದುಡ್ಡು ಇಟ್ಟಿದ್ದೀರಾ ಅಂತ ಅನ್ನೋದಾದರೆ ಅದನ್ನು ನೀವು ದೇವರ ಕಾರ್ಯಗಳಿಗೆ ಮಾತ್ರ ಯೂಸ್ ಮಾಡ್ಕೊಬೇಕು, ನಿಮ್ಮ ಪರ್ಸ್ನಲಾಗಿ ಯೂಸ್ ಮಾಡೋ ಹಾಗಿಲ್ಲ. ಅಂದರೆ ನೀವು ಎಷ್ಟು ಕಾಣಿಕೆ ತ ರೂಪದಲ್ಲಿ ಇಡ್ತೀರಾ ಅದನ್ನು ಮಾತ್ರ. ಜೊತೆಗೆ ಇನ್ನು ಎಕ್ಸ್ಟ್ರಾ ನೀವು ಸಾವಿರಾರು ಗಟ್ಟಲೆ ದುಡ್ಡು ಇಟ್ಟಿದ್ದೀರಾ ಅಂತ ಅನ್ನೋದಾದರೆ ಅದನ್ನು ನೀವು ಎಲ್ಲಾದರೂ ಹೊರಗಡೆ ದೇವರ ಒಂದು ದೇವಸ್ಥಾನಗಳಿಗೆ ಹೋಗೋದಕ್ಕೆ ಖರ್ಚಿಗೆ ಇರ್ಬೋದು, ಹಾಗೆಯೇ ದೇವರ ಒಂದು ಏನಂತಾರೆ ಪೂಜೆ ಸಾಮಾನು ತೊಗೊಳೋದಕ್ಕೆ ಇರ್ಬೋದು, ಹಾಗೆಯೇ ದೇವ್ರ ಉಂಡಿಗೆ ಹಾಕೋದಕ್ಕೆ ಇರ್ಬೋದು, ಅದಕ್ಕೆ ನೀವು ಯೂಸ್ ಮಾಡ್ಕೋಬಹುದು, ಏನೂ ಆಗೋದಿಲ್ಲ, ತೊಂದರೆ ಇಲ್ಲ. ಹಾಗೆಯೇ ಇನ್ನು ಕೆಲವರು ಕಮೆಂಟ್ ಮಾಡಿದ್ದೀರಾ, ನಾನು ಇದೇ ಫಸ್ಟ್ ಟೈಮ್ ಅಕ್ಷಯ ಪಾತ್ರನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಇರುವಂಥದ್ದು, ನೀವು ಹೇಗೆ ಹೇಳಿದ್ದೀರಾ ಹಾಗೆ ನೋಡಿಕೊಂಡು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ತುಂಬಾ ಒಳ್ಳೆಯದು ಮಾಡಿ, ಒಳ್ಳೆಯದಾಗುತ್ತೆ ಮಾಡಿ. ಇನ್ನು ಅವತ್ತಿನ ದಿನ ಚಿನ್ನ ಅಥವಾ ಬೆಳ್ಳಿನೇ ತೊಗೊಂಬರ್ಬೇಕು ಅನ್ನುವಂತಹ ಯಾವುದೇ ತರಹದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನೂ ಇಲ್ಲ. ನಿಮ್ಮ ಇಷ್ಟದ ಪ್ರಕಾರ ನೀವು ಅವತ್ತಿನ ದಿನ ಜಸ್ಟ್ ಒಂದು ದವಸ ಧಾನ್ಯ ತೊಗೊಂಬಂದ್ರೂ ಸಾಕು. ಅವತ್ತಿನ ದಿನ ನಾವು ದಿನಸಿನ ತೊಗೊಂಬಂದರೆ ನಮ್ಮನೆಯಲ್ಲಿ ಯಾವತ್ತೂ ಸಹ ದಿನಸಿನ ಕೊರತೆ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಇಷ್ಟದ ಪ್ರಕಾರ ಏನಾದರೂ ತಂದು ನೀವು ಆಲ್ರೆಡಿ ಪೂಜೆ ಮಾಡಿದ್ದೀರಾ, ಅಕ್ಷಯ ತೃತೀಯನೂ ನಿನ್ನೆನೇ ಮುಗ್ದೋಯ್ತು. ಇದೊಂದಿಷ್ಟು ಕಮೆಂಟ್ಸ್ಗೆ ಆನ್ಸರ್ ಮಾಡಬೇಕಾಗಿತ್ತು, ನಾನು ಅಲ್ಲೇ ಸಹ ಆನ್ಸರ್ ಸಹ ಮಾಡಿದ್ದೀನಿ. ಆದರೆ ಇವತ್ತು ಸಹ ಗುರುವಾರ ಕೆಲವೊಬ್ಬರು ಕಮೆಂಟ್ ಮಾಡ್ತಾ ಇರೋದ್ರಿಂದ ನನ್ನಿಂದ ಕೆಲವರಿಗೆ ಯೂಸ್ಫುಲ್ ಆಗ್ತಾ ಇದೆ, ಏನಾದರೂ ಒಂದು ಮಾಹಿತಿ ಸಿಗ್ತಾ ಇದೆ ಅಂತ ಅಂದರೆ ನನಗೂ ಸಹ ತುಂಬಾ ಖುಷಿ. ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಇಷ್ಟು ಕ್ಲಾರಿಟಿ ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಇದಕ್ಕಿನ್ನ ಕ್ವಶನ್ಸ್ ಇದ್ದರೆ ನನಗೆ ಗೊತ್ತಿಲ್ಲ, ನೀವು ಕೇಳಿದಾಗ್ಲೇ ನನಗೆ ಗೊತ್ತಾಗೋದು, ಆವಾಗ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ. ಹಾಗೆಯೇ ನೀವು ವರ್ಷ ಪೂರ್ತಿ ಅಕ್ಷಯ ಪಾತ್ರೆನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತೀರಾ ಅನ್ನೋದಾದರೆ ಒಂದು ಒಳ್ಳೆ ಕ್ವಾಲಿಟಿ ಮಡಿಕೆನ ತಗೊಳ್ಳಿ. ಅದರಿಂದ ಒಡೆದೋಗುವಂತಹ ಚಾನ್ಸಸ್ಸು ಕಮ್ಮಿ, ಹಾಗೆಯೇ ಮಡಿಕೆ ಮೇಲೆಲ್ಲ ನೀರು ನೀರು ಥರ ಉಪ್ಪು ನೀರು ಬಿಟ್ಕೊಳ್ಳುವಂತಹ ಚಾನ್ಸಸ್ಸು ಕೂಡ ಕಮ್ಮಿ ಆಗುತ್ತೆ. ಸೊ ನಾನಿಲ್ಲಿ ಬರೀ ಇಪ್ಪತ್ತು ರೂಪಾಯಿ ಮಡಿಕೆ ಅಂತ ತೋರಿಸಿರೋದು ನಿಮಗೆ ವಿಡಿಯೋ ಮಾಡಿ ತೋರಿಸೋದಕ್ಕೆ ಮಾತ್ರ ಯೂಸ್ ಮಾಡಿರುವಂಥದ್ದು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ನೋಡಿಕೊಂಡು ತೊಗೊಳ್ಳಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇದರಲ್ಲೂ ಸಹ ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳಬಹುದು, ನಾನು ಆನ್ಸರ್ ಮಾಡ್ತೀನಿ. ಹಾಗೆಯೇ ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, thanks for watching. ಎಲ್ಲರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.